ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ ಇಂದು ಬಕ್ರೀದ್ ಹಬ್ಬವನ್ನು ಬಹಳ ಸರಳತೆಯಿಂದ ಆಚರಣೆ ಮಾಡಲಾಯಿತು. ಜಾಮಿಯಾ ಮಸೀದಿಯಿಂದ 9 ಗಂಟೆಗೆ ಹೊರಟು ಮುಖ್ಯ ರಸ್ತೆ ಮಾರ್ಗವಾಗಿ ಈದ್ಗಾ ಮೈದಾನಕ್ಕೆ ತೆರಳಿ 9:30ರವರೆಗೆ ಸಾಮೂಹಿಕ ಪ್ರಾರ್ಥನೆ ಮಾಡಲಾಯಿತು. ಬಕ್ರೀದ್ ಹಬ್ಬದ ನಮಾಜ್ ಖಾಜಿ ಬಶೀರ್ ಅಹಮದ್ ಗುರುಗಳು ನೆರವೇರಿಸಿ ನಾಡಿನ ಜನತೆಗೆ ಒಳಿತಾಗಲಿ ಅಂತ ಪ್ರಾರ್ಥಿಸಿದ್ರು. ಈ ವೇಳೆ ಜಾಮಿಯಾ ಮಸೀದಿ ಅಧ್ಯಕ್ಷರು ಮೊಹಮ್ಮದ್ ಫಾರೂಕ್, ಕಾರ್ಯದರ್ಶಿಗಳಾದ ಅಬ್ದುಲ್ ಖುದ್ದೂಸ್, ಸರ್ವ ಸದಸ್ಯರು ಹಾಗೂ ಎಲ್ಲಾ ಮಸೀದಿ ಅಧ್ಯಕ್ಷರು ಮತ್ತು ಸದಸ್ಯರು ಭಾಗಿಯಾಗಿದ್ರು. ಬಳಿಕ ತಮ್ಜಿನ್ ಕಮಿಟಿಯ ಅಧ್ಯಕ್ಷರಾದ ಸೈಯದ್ ಜಲೀಲ್, ಕಾರ್ಯದರ್ಶಿ ಅಫ್ರೋಜ್ ಬೇಗ್ ನಮ್ಮ ಎಬಿ ವಾಹಿನಿಯೊಂದಿಗೆ ಮಾತನಾಡಿ ಬಕ್ರೀದ್ ಹಬ್ಬದ ಮಹತ್ವ ಹಾಗೂ ಆಚರಣೆ ಬಗ್ಗೆ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಇಂತಿಯಾಜ್ ಬೇಗ್, ಜೆಡಿಎಸ್ ಮುಖಂಡರಾದ ಉಸ್ಮಾನ್ ಶರೀಫ್, ಅಶ್ಫಕ್ ಅಹಮದ್, ವಕ್ಫ್ ಬೋರ್ಡ್ ಮೆಂಬರ್ ಖಲೀಲ್ ಅಹಮದ್, ಗುತ್ತಿಗೆದಾರರಾದಂಥ ಮೊಹಮ್ಮದ್ ಜಾಫರ್ ಶರೀಫ್, ಮಸೂದ್ ಮಸ್ಕಾ ತರೀಕೆರೆ, ಅಲಿಜಾನ್, ಪರ್ವೀಸ್, ಸರ್ಫರಾಜ್, ನವೀದ್, ಅಸ್ರಾರ್, ಯೂತ್ ಕಾಂಗ್ರೆಸ್ ಚನ್ನಗಿರಿ ಬ್ಲಾಕ್ ಅಧ್ಯಕ್ಷರಾದ ನಲ್ಲೂರು ವಾಸಿಂ ಅಹಮದ್ ಬಕ್ರೀದ್ ಹಬ್ಬಕ್ಕೆ ಶುಭಾಶಯ ಕೋರಿದ್ರು. ಈ ಸಂದರ್ಭದಲ್ಲಿ AB News ಕನ್ನಡದ ಮುಖ್ಯಸ್ಥರಾದ ನಲ್ಲೂರು ಮೊಹಮ್ಮದ್ ಆಸಿಫ್ ಹಬ್ಬದ ಶುಭ ಕೋರಿದ್ರು. ವರದಿ Nallur Mohammed Asif, AB news Kannada, Channagiri.
हाज़रीन सलाम। मुसलमान नेल्लूर वक्त का लिहाज करें, जल्द से जल्द आ जाए।
لا شريك له، أشهد أن محمدا عبده ورسوله. الله أكبر، الله أكبر، لا إله إلا الله، والله أكبر.
ಬಾಂಧವರಿಗೆ ಇವತ್ತು ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಬಾಂಧವರೇ, ಈ ಒಂದು ಸಂದರ್ಭದಲ್ಲಿ ನಮಗೆ ನಮ್ಮ ನಲ್ಲೂರಿಗೆ ಸಹಕಾರ ನೀಡಿದಂಥ ಆರಕ್ಷಕ ಠಾಣೆಯ ಸಿಬ್ಬಂದಿಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಅದೇ ಥರ ನಾವೆಲ್ಲರೂ ಒಂದಾಗಿ ಬದುಕಬೇಕು. ಹಬ್ಬ ಅಂದರೆ ಯಾವುದೇ ಹಬ್ಬ ಒಂದು ಜನಾಂಗದಲ್ಲ, ಇದು ನಮ್ಮ ದೇಶದ ಹಬ್ಬ, ನಾಡಿನ ಹಬ್ಬ, ನಮ್ಮ ಜಗತ್ತಿನ ಹಬ್ಬ. ಹಾಗಾಗಿ ಎಲ್ಲರೂ ಒಗ್ಗಟ್ಟಾಗಿ ನಾವು ಈ ಕುರ್ಬಾನಿ ಹಬ್ಬವನ್ನು ಮಾಡೋಣ. ಬಕ್ರೀದ್ ಹಬ್ಬದ ಶುಭಾಶಯ ಕೋರುತ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸುತ್ತಾ ನನ್ನ ಮಾತು ಮುಗಿಸ್ತೀನಿ.
ತ್ಯಾಗ ಮತ್ತು ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬದ ಶುಭಾಶಯಗಳು. ಮಾನ್ಯ ವಸತಿ ವಕ್ಫ್ ಮತ್ತು ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರು BZ Zameer Ahmed Sab ಅವರ ವತಿಯಿಂದ ಹಾಗೂ ಅವರ ಆಪ್ತ ಸಹಾಯಕನಾದ ನನ್ನ ವತಿಯಿಂದನೂ ಸಹ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ.
ನಾಡಿನ ಸಮಸ್ತ ಜನರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಈ ಹಬ್ಬ ನಾಡಿನ ಜನತೆಗೆ ತ್ಯಾಗ ಬಲಿದಾನದ ಸಂಕೇತವಾಗಿ ಶುಭವಾಗಲಿ ಅಂದ್ರೆ ಈ ಸಂದರ್ಭದಲ್ಲಿ ಹಾರೈಸುತ್ತೇವೆ.
ಸಮಸ್ತ ನಾಡಿನ ಜನತೆಗೆ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ, ತ್ಯಾಗ ಬಲಿದಾನದ ಸಂಕೇತವಾದ ಈ ಹಬ್ಬವನ್ನು ಬಹಳ ಸಡಗರ ಸಂಭ್ರಮದಿಂದ ಆಚರಿಸುತ್ತೇವೆ. ಎಲ್ಲರಿಗೂ ಶುಭವಾಗಲಿ ಅಂತ ಹಾರೈಸುತ್ತೇನೆ.
ನಾಡಿನ ಸಮಸ್ತ ಜನತೆಗೆ ಬಕ್ರೀದ್ ಹಬ್ಬದ ಆರ್ಥಿಕ ಶುಭಾಶಯಗಳು.
आज ईद ज़ुहा के तरफ से तंजीम कमेटी वालों से पूरे 9 मस्जिदों को मुबारकबादी पेश करता हूँ और इसी तरह अमन के साथ कुर्बानी देकर अभी 3 दिन है, आराम से कुर्बानी दो और जल्दबाजी ना करो। इसी वजह से पूरे मुसलमानों को खुशखबरी देता हूँ। नेल्लूर के मुसलमानों को, पूरे मस्जिद के सदरा सेक्रेटरियों को, पूरा को खुशखबरी है।